Hello everyone, welcome back to my channel. ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ವರಮಹಾಲಕ್ಷ್ಮಿಯು ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರ ಬಂದಿದೆ. ಈ ವರಮಹಾಲಕ್ಷ್ಮಿನ ಮಾಡೋರು ಏನೇನೆಲ್ಲ ಐಟಮ್ಸ್ನ ತರಬೇಕು ಅದ್ರ ಬಗ್ಗೆ ಎಲ್ಲ ಮಾಹಿತಿನ ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ಚೆಕ್ ಮಾಡಿ. ಮತ್ತು ಯಾರ್ಯಾರೆಲ್ಲ ವರಮಹಾಲಕ್ಷ್ಮಿನ ಮಾಡ್ಬೋದು, ಮನೇಲಿ ಯಾವ್ಯಾವ ಪರಿಸ್ಥಿತಿ ಇದ್ದರೆ ವರಮಹಾಲಕ್ಷ್ಮಿನ ಮಾಡಬಾರ್ದು, ಇದ್ರ ಬಗ್ಗೆನೂ ಸಹ ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಇದೆ. ಪ್ಲೀಸ್ ಒನ್ಸ್ ಹೋಗಿ ಚೆಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ನ್ಯೂ ವಿಡಿಯೋ ಹಾಕ್ದಾಗಲೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಸೊ ನೀವೇ ಮೊದಲು ನೋಡ್ಬೋದು. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೇಯ್ನ್ ಹಬ್ಬ ಮಾಡೋದಕ್ಕೆ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಅಮ್ಮನ ಮುಖ ಪದ್ಮ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ. ಕೆಲವೊಬ್ಬರು ಕಾಯಿ ಕಳಸನೇ ಇಟ್ಟು ಸಹ ಸಿಂಪಲಾಗಿಯೂ ಪೂಜೆ ಮಾಡೋರು ಇರ್ತಾರೆ. ಇನ್ನು ಕೆಲವರು ಈಗ ಹೊಸ್ದಾಗಿ ಮುಖವಾಡ ಥರ ತಂದು ಮಾಡೋ ಅಂಥವ್ರೂ ಇರ್ತಾರೆ. ಇನ್ನು ಕೆಲವ್ರಿಗೆ ಹಳೇದೇ ಮನೇಲೇ ಇರುತ್ತೆ, ಅವರು ಅವಾಗಿಂದ ಮಾಡ್ಕೊಂಬಂದಿರ್ತಾರೆ, ಅವರು ಸಹ ಮುಖವಾಡನ ಇಟ್ಕೊಂಡು ಮಾಡ್ತಾಯಿರ್ತಾರೆ. ಈ ಥರ ಈಗ ಹೊಸ್ದಾಗಿ ತರೋರು ಯಾವುದೆಲ್ಲ ನಿಯಮಗಳನ್ನ ಫಾಲೋ ಮಾಡಬೇಕು ಮತ್ತು ಯಾವ ದಿನ ಹೋಗಬೇಕು ಇದ್ರ ಬಗ್ಗೆ ಎಲ್ಲ ನಾನು ಮಾಹಿತಿನ ತಿಳಿಸ್ಕೊಡ್ತೀನಿ. ಇದು ಲಕ್ಷ್ಮೀ ತಾಯಿ ಆಗಿರೋದ್ರಿಂದ, ಅದು ಹೆಣ್ಣು ದೇವರಾಗಿರೋದ್ರಿಂದ ನಾವು ಇದನ್ನು ತರೋದಕ್ಕೆ ಮಂಗಳವಾರ ಮತ್ತು ಶುಕ್ರವಾರ ಹೋದರೆ ತುಂಬಾ ಒಳ್ಳೆಯದು. ನೀವು ಹೋಗ್ಬೇಕಾದ್ರೆ ಮನೇಲಿ ಪೂಜೆ ಎಲ್ಲ ಮಾಡಿ, ಮನೇಲಿ ನೀವು ಪೂಜೆ ಎಲ್ಲ ಮಾಡಿನೇ ಹೋಗಬೇಕಾಗುತ್ತೆ. ಅಂದರೆ ನೀವು ಆಲ್ರೆಡಿ ವರಮಹಾಲಕ್ಷ್ಮಿ ಹಬ್ಬದ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿರ್ತೀರ, ಅದನ್ನೆಲ್ಲ ಕ್ಲೀನ್ ಮಾಡಿ ಮನೇನ ಸ್ವಚ್ಛವಾಗಿಟ್ಟು, ಅಂದರೆ ಧೂಳಾಗ್ಬೋದು, ಎಲ್ಲ ಹೊಡೆದು ಪಾತ್ರೆ ಸಾಮಾನಾಗ್ಬೋದು, ಮತ್ತು ಮ ಬೀರುಲಿ ಬಟ್ಟೆಗಳು, ಇದನ್ನೆಲ್ಲ ಫುಲ್ಲು ಡೀಪ್ ಕ್ಲೀನ್, ಮನೇನ ಡೀಪ್ ಕ್ಲೀನ್ ಮಾಡಿನೇ ಮನೇಲಿ ಒಂದು ಸತಿ ಪೂಜೆ ಮಾಡಿ ನೀವು ಮಡಿಯೆಲ್ಲ ಮಡಿಯಾಗಿ ಇದ್ದು ಹೋಗುವಂಥದ್ದು. ಹೋಗಿ ನೀವು ಮುಖಪದ್ಮನ ತರಬೇಕಾಗುತ್ತೆ. ಮತ್ತು ನೀವು ಅದನ್ನು ತಂದು ಮನೆಗೆ ತಂದ ತಕ್ಷಣ ನೀವು ಹಾಗೆ ಡೈರೆಕ್ಟಾಗಿ ಹಾಗೆ ಇಟ್ಬಿಡೋದು ಆ ಥರ ಎಲ್ಲ ಮಾಡಬೇಡಿ. ಹಸಿ ಹಾಲು ಕಾಯಿಸ್ದಲೇ ಇಟ್ಟಿರುವಂಥ ಹಸಿ ಹಾಲನ್ನ ಒಂದು ಬಟ್ಲು ಇಲ್ಲ ಪ್ಲೇಟ್ ಅದರಲ್ಲಿ ಹಾಕಿ ಅದಕ್ಕೆ ಅರಿಶಿನ ಮತ್ತು ಕುಂಕುಮ, ಸ್ವಲ್ಪ ಗಂಜಲ ಇದನ್ನೆಲ್ಲ ಹಾಕಿ ನೀವು ಒಂದು ಹಾಫ್ ಆನ್ ಅವರು ಅಮ್ಮನ ಮುಖ ಪದ್ಮನ ಹಾಲಲ್ಲಿ ನೆನೆಸಿ ಇಡಬೇಕಾಗುತ್ತೆ. ಇಟ್ಟು ನಂತರನೇ ನೀವು ಅದನ್ನ ನೀಟಾಗಿ ಕುಡಿಯೋ ನೀರಲ್ಲಿ ವಾಶ್ ಮಾಡಿಬಿಟ್ಟೆ ದೇವ್ರ ಮನೆಗೆ ತೊಗೊಂಡೋಗಿ ಇಡೋ ಅಂಥದ್ದು. ಈ ಥರ ನೀವು ನಿಯಮಗಳನ್ನ ಫಾಲೋ ಮಾಡಬೇಕಾಗುತ್ತೆ. ಆಮೇಲೆ ಇನ್ನೊಂದು ನೀವು ತಿಳ್ಕೊಳ್ಳಿ, ಇವಾಗ ನಮ್ಮ ಹತ್ರ ಬಜೆಟ್ ಇರಲ್ಲ ಅಂದ್ಕೊಳ್ಳಿ, ಅಮೌಂಟ್ ಇರಲ್ಲ ಅಂದ್ಬಿಟ್ಟು ನೀವು ಈ ಜರ್ಮನ್ ಸಿಲ್ವರ್ ಆಗ್ಬೋದು, ಈ ಥರ ಪ್ರಾಡಕ್ಟ್ಸ್ನೆಲ್ಲ ನೀವು ತೊಗೊಂಡು ಮನೇಲಿಟ್ಟು ಪೂಜೆನ ಮಾಡಬಾರ್ದು. ದಯವಿಟ್ಟು ಈ ಥರ ಮಾಡಬೇಡಿ.
ಆಮೇಲೆ ಯಾವುದೇ ರೀತಿ ನಾನು ಹೇಳ್ದಂಗೆ ಜರ್ಮನ್ ಸಿಲ್ವರ್ಸ್ನ ತಂದು ಯೂಸ್ ಮಾಡಬೇಡಿ. ನಂಬಿಕೆಯಿಂದ ಭಕ್ತಿಯಿಂದ ತೆಂಗಿನಕಾಯಿ ಕಳಸನ ಇಟ್ಟು ಆರಾಮಾಗಿ ಪೂಜೆ ಮಾಡಿ, ಲಕ್ಷ್ಮಿ ಒಲಿತಾಳೆ. ಆಮೇಲೆ ಇನ್ನೊಂದು, ಇವಾಗ ನಿಮ್ಮ ಸಿಸ್ಟರ್ ಆಗ್ಬೋದು, ಇಲ್ಲ ನಿಮ್ಮ ರಿಲೇಟಿವ್ ಯಾರಾದ್ರೂ ಈ ವಾರ ವರಮಹಾಲಕ್ಷ್ಮಿ ಮಾಡಿರ್ತಾರೆ, ಇಲ್ಲ ನಿಮಗೆ ಈ ವಾರ ಮಾಡೋಕ್ಕಾಗಿರಲ್ಲ, ಮುಂದಿನ ವಾರ ಏನಾದರೂ ನೀವು ಮಾಡೋಣ ಅಂದ್ಕೊಂಡಿರ್ತೀರ. ಆ ಥರ ಅಂದ್ಕೊಂಬಿಟ್ಟು ನಾವು ನಿಮ್ಮ ಅಕ್ಕನ ಹತ್ರ ಆಗ್ಬೋದು, ಇಲ್ಲ ನಿಮ್ಮ ರಿಲೇಟಿವಲ್ಲಿ ಯಾರ ಹತ್ರನಾದರೂ, ಇವತ್ತು ನೀನು ನನಗೆ ನಿಮ್ಮ ಮನೆದು ಲಕ್ಷ್ಮಿ ಮುಖವಾಡ ಕೊಡು, ನಾನು ಪೂಜೆ ಮಾಡಿ ಕೊಡ್ತೀನಿ ಅಂದ್ಬಿಟ್ಟು ಇಸ್ಕೊಂಡು ಮಾಡೋದು, ಆ ಥರ ಎಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಅದು ದೊಡ್ಡ ತಪ್ಪಾಗುತ್ತೆ. ಏಕೆಂದರೆ ನೀವು ಮಾಡೋದೆಲ್ಲ ಲಕ್ಷ್ಮಿ, ನೀವು ಮಾಡೋದು ಎಲ್ಲನೂ ಅವ್ರಿಗೆ ಹೋಗುತ್ತೆ. ಆಮೇಲೆ ಅದು ಅವ್ರ ಮನೆ ಲಕ್ಷ್ಮಿ ಆಗ್ತಾಳೆ ಹೊರತು ನಿಮ್ಮ ಮನೆ ಲಕ್ಷ್ಮಿ ಆಗಲ್ಲ. ಬೇಕಂದರೆ ತೆಂಗಿನಕಾಯಿ ಕಳಸ ಇಟ್ಟು ಪೂಜೆ ಮಾಡಿಬಿಡಿ, ಅದು ತುಂಬಾ ಶ್ರೇಯಸ್ಸು. ಈ ಥರ ಬೇರೆಯವ್ರ ಮನೆಯದನ್ನು ಈಸ್ಕೊಂಡು ಬಂದು ಮಾಡಿದ್ರೆ ನಿಮ್ಗೆ ಯಾವುದೇ ರೀತಿಯ ಫಲ ಅನ್ನೋದು ಸಿಗೋದಿಲ್ಲ. ಅದು ಮಾಡ್ದಲೇ ಇದ್ರೇ ಬೆಸ್ಟ್ ಅಂತ ಹೇಳ್ತೀನಿ. ಇನ್ನು ಮುಖವಾಡದ ವಿಷಯದಲ್ಲಿ ನಿಮ್ಮ ಅತ್ತೆ ಇಷ್ಟು ವರ್ಷ ಮಾಡ್ಕೊಂಡು ಬಂದಿರ್ತಾರೆ, ಅವರು ಪಾಲಿಸ್ಕೊಂಡು ಬಂದಿರ್ತಾರೆ. ಆ ಅಮ್ಮಂದು ಮುಖವಾಡ ಏನಾದ್ರು ಅವ್ರ ಹತ್ರ ಇದ್ದು ನೀವು ಅವ್ರ ಸೊಸೆ ಆಗ್ಬಿಟ್ಟು ನಿಮಗೆ ಅದನ್ನು ಕೊಟ್ಟು ನೀವು ಪೂಜೆ ಮಾಡಿ ಅಂತೇಳಿದ್ರೆ ಧಾರಾಳವಾಗಿ ಮಾಡ್ಬೋದು ಆ ಮುಖವಾಡ ಇಸ್ಕೊಂಡು. ಏಕೆಂದರೆ ಅದು ನಿಮ್ಮ ಮನೆಯದಾಗುತ್ತೆ, ಅದರದ್ದು ಯಾವುದೇ ರೀತಿ ತೊಂದರೆ ಇಲ್ಲ. ಆದರೆ ನಿಮ್ಮ ಅಕ್ಕ ಆಗ್ಬೋದು, ನಿಮ್ಮ ರಿಲೇಟಿವ್ಸ್ ಆಗ್ಬೋದು, ಈ ಥರದನ್ನೆಲ್ಲ ತಂದು ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ಲಾಸ್ಟ್ ಬಟ್ not least ಅಂತಲೇ ಹೇಳ್ಬೋದು. ಏನಂದರೆ ಈಗ ನಮ್ಮ ಹತ್ರ ಎಷ್ಟು ಕಾಸಿದೆ ಅಷ್ಟರಲ್ಲೇ ಮಾಡಿ, ಸಾಲ ಮಾಡಿ ಮಾಡೋದಾಗ್ಬೋದು, ಇನ್ನೊಬ್ರ ಹತ್ರ ಇಸ್ಕೊಂಡಾಗೋದು, ಇಲ್ಲಾಂದರೆ ನಿಮ್ಮ ಜುವೆಲ್ಸ್ ಏನಾದ್ರು ಇದ್ದರೆ ಅದನ್ನ ಪ್ಲೆಡ್ಜ್ ಮಾಡಿ ಅಡ ಇಟ್ಬಿಟ್ಟು ಆ ದುಡ್ಡನ್ನ ತೊಗೊಂಡು ನೀವು ಹಬ್ಬಕ್ಕೆ ಏನೇನು ಬೇಕೋ ತಂದು ಮಾಡೋದು, ಇದನ್ನೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ಈ ಥರ ಎಲ್ಲ ಮಾಡೋದ್ರಿಂದ ನಾವೇನು ವರಮಹಾಲಕ್ಷ್ಮಿ ಹಬ್ಬನ ಸಾಲ ಮಾಡಿ ಮಾಡ್ದಂಗಾಗುತ್ತೆ. ಸಾಲ ಮಾಡಿ ಮಾಡಿದ್ರೆ ವರ್ಷ ಪೂರ್ತಿ ನೀವು ಸಾಲನೇ ಮಾಡೋ ಥರನೇ ಆಗ್ಬಿಡುತ್ತೆ. ಯಾವುದೇ ರೀತಿಯ ಲಕ್ಷ್ಮೀ ಪೂಜೆಯ ಫಲ ಅನ್ನೋದು ನಿಮ್ಗೆ ದಯವಿಟ್ಟು ಕೇಳ್ಕೊಂಬಿಡಿ. ಈ ಥರ ತಪ್ಪುಗಳನ್ನ ಮಾತ್ರ ಮಾಡಬೇಡಿ, ಸಿಗೋದಿಲ್ಲ. ನಿಮ್ಗೆ ಎಷ್ಟಿರುತ್ತೋ ಲಕ್ಷ್ಮಿನೇ ಕೊಟ್ಟಿರೋದು ಅಂದ್ಕೊಳ್ಳಿ. ನೀನು ನನಗೆ ಇಷ್ಟು ಕೊಟ್ಟಿದ್ಯಾ ಅಮ್ಮ, ಇಷ್ಟೆಲ್ಲ ನಾನು ಮಾಡ್ತೀನಿ ಅಂತ ಕೇಳಿಕೊಂಡು ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡೋ ಥರ ಕೊಡು ಅಂತ ಖುಷಿ ಖುಷಿಯಾಗಿ ನಂಬಿಕೆಯಿಂದ ಹಬ್ಬನ ಮಾಡಿ ಆ ಮಹಾಲಕ್ಷ್ಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಸಹ ಕೇಳ್ಕೊತೀನಿ. ಈ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ದಂಗಾಗುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.